ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ನಾವು ಸ್ವಲ್ಪ ಬ್ಯಾಡಗಿ ಬಂದಿದ್ವಿ. ನಿನ್ನೆ ಸಾಯಂಕಾಲ ವಿಡಿಯೋ ಬಿಡೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮದು ಲೇಟಾಗಿ ಲಾರಿ ಬ್ಯಾಡಗಿ ಮುಟ್ಟಿತ್ತು. ಸೊ ಅದೇ ಕಾರಣಕ್ಕೋಸ್ಕರ ಮಾರ್ನಿಂಗ್ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೇನೆ. ಓಕೆ, ನಿನ್ನೆ ಸಾಯಂಕಾಲ ನಾವು ಬ್ಯಾಡಗಿ ಬರೋಷ್ಟೊತ್ತಿಗೆ 5:30 ಆಗಿತ್ತು ಆಲ್ರೆಡಿ. ಸೊ ಅದ್ರ ಬಗ್ಗೆ ನಾನು ಪೂರ್ತಿ ನಿಮಗೆ ಈ ವಿಡಿಯೋ ತೋರಿಸ್ತೀನಿ. ಯಾರೆಲ್ಲ ಮೊದಲ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿನ್ನೆ ನಾವು ಸಾಯಂಕಾಲ ಬ್ಯಾಡಗಿ ಬರೋಷ್ಟೊತ್ತಿಗೆ 5:30 ಆಗಿತ್ತು. ಸೊ 5:30 ಆಗಿರೋ ಕಾರಣ ಸ್ವಲ್ಪ ಹಮಾಲಿರು ನಾವು ಯಾವ ಒಂದು ನಾವು ಲಾರಿಲಿ ಬಂದಿದ್ವಲ್ಲ, ಒಂದು 4ರಿಂದ 5 ಜನ ಸೇರಿ ಲಾರಿ ಮಾಡ್ಕೊಂಡ್ ಬಂದಿದ್ವಿ. ಸೊ ಅವರು ಯಾವ ಇಷ್ಟ ಬಂದಿರತಕ್ಕಂಥ ಅಂಗಡಿ ಹಾಕ್ತಾ ಇದ್ದಾರೆ. ಸೊ ನಾವು ಬಂದ್ಬಿಟ್ಟು ಗಾಯತ್ರಿ ಅಂಗಡಿ ಹಾಕಿದ್ದೀವಿ. ಸೊ ಗಾಯತ್ರಿ ಅಂಗಡಿಲಿ ನೀವು ನೋಡ್ತಾ ಇರ್ಬೋದು ಗಾಯತ್ರಿ ಅಂಗಡಿ ಯಾವ ರೀತಿ ಇದೆ, ಯಾವ ರೀತಿ ಸರ್ಕಲಲ್ಲಿ ಸ್ವಲ್ಪ ಎರಡನೇ ಗೇಟಲ್ಲಿ ಒಂದು 100-200 ಮೀಟ್ರ್ ಹೋದ್ರೆ ಗಾಯತ್ರಿ ಅಂಗಡಿ ಬರುತ್ತೆ. ಸೊ ಅಲ್ಲಿ ನಾವು ಹಾಕಿದ್ವಿ. ಹೋದ ಸರಿನೂ ನಾನು ಗಾಯತ್ರಿ ಅಂಗಡಿ ಹಾಕಿದ್ದೆ. ಸೊ ಯಾಕಂದರೆ ಸ್ವಲ್ಪ ಪರಿಚಯ ಇರ್ತಕ್ಕ ಹಾಕಿದ್ರೆ ನಮಗೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ರೇಟನ್ನು ಆಗ್ಬೋದು ಅಥವಾ ಅಮೌಂಟು ಕೂಡ ಕನ್ಫರ್ಮ್ ಇರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ವಿ, ಗೊತ್ತಿರತಕ್ಕಂಥ ಗಾಯತ್ರಿ ಅಂಗಡಿ ಹಾಕಿದ್ವಿ. ಇಲ್ಲಿ ಏನಪ್ಪ ಅಂದರೆ ಇನ್ನೊಂದು ಪಾಯಿಂಟು, ನಿನ್ನೆ ಜಾಸ್ತಿ ಕಾಯಿ ಅಂದರೆ ನಾವು ಇವತ್ತಿನ ಮಾರ್ಕೆಟ್ಗೆ ಜಾಸ್ತಿ ಕಾಯಿ ಬರೋದ್ರಿಂದ ತೂಕ ಮಾಡೋದು ಭಾಳಷ್ಟು ಲೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಏನೋ ಅಂಗಡಿ ಮುಂದೆ ನಾವು ಲಾಟ್ ನಿಗದಿ ಮಾಡಿರ್ತಾರಲ್ಲ, ಸೊ ಇಲ್ಲಿ ಚೀಲ ಇಳಿಸ್ಬೇಕಾದ್ರೆ ಕೂಡ ಟೀ ಕೊಡಿಸಿದ್ರು ಅಂಗಡಿಯವರು, ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದರು. ಸೊ ಅದ್ರ ಜೊತೆನೇ ಇಲ್ಲಿ ನಾವೇನು ಬರ್ದಿದ್ದೀವಲ್ಲ ನಮ್ಮ ರಾಯಿ 23 ಇವೆಲ್ಲ ನಮ್ಮ ಚೀಲಗಳೇ. ಸೊ ಅಲ್ಲಿ ಯಾಕೆ ಈ ಥರ ಆಗ್ತಾ ಇದ್ದಾರೆ ಅಂದರೆ ನಮ್ಮ ಲಾಟ್ ಜಗ್ಗಿರೋದ್ರಿಂದ ಅಲ್ಲಿ ಮುಂದೆ ಜಗ್ಗಿ ಚೀಲಗಳು ಬರೋದ್ರಿಂದ ಎಲ್ಲವನ್ನು ತೂಕ ಮಾಡೋದಾಗಲ್ಲ, ನಾಳೆ ಲೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಲಾಟಿಗೆ ಒಂದು 5ರಿಂದ 6 ಚೀಲ ಮಾತ್ರ ಬಿಟ್ಕೊಂಡು ಇನ್ನು ಉಳ್ಕಿದ್ದೆಲ್ಲ ಲೋಡನ್ನು ಸಪ್ರೇಟಾಗಿ ಒಂದು ಜಾಗದಲ್ಲಿ ಇಳಿಸ್ತಾರೆ. ಇಳಿಸಿ ನಾಳೆ ಮಾರ್ನಿಂಗ್ ತೂಕ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ಸಾಯಂಕಾಲ ನೈಟ್ ಆಗಿಬಿಡ್ತು, 7:30 8 ಗಂಟೆ ಆಯಿತು ನಮ್ಮದೆಲ್ಲ ಅನ್ಲೋಡ್ ಆಗೋಷ್ಟೊತ್ತಿಗೆ. ಮತ್ತು ನಮ್ಮದು ಲಾಟೆಲ್ಲ ಹೆಸರು ಬರ್ಕೊಂಡು ಏನೇನು ಎಷ್ಟು ಚೀಲ ಆಗಿದ್ದಾವೆ, ಎಷ್ಟು ಚೀಲ ಎಲ್ಲೆಲ್ಲಿ ಇಳಿಸಿರ ಅಂತ ಲಾಟ್ನ ಕೂಡ ನಿಗದಿ ಮಾಡ್ತಾ ಇದ್ದಾರೆ. ಸೊ ನಿಗದಿ ಮಾಡಿದ ಮೇಲೆ ಏನು ಮಾಡ್ತಾರೆ ಅಂದರೆ ಆ ಬಂದಿರತಕ್ಕಂಥವ್ರಿಗೆ ನಮಗೆ ಗಾಡಿ ಬಂದಿರ್ತಲ್ಲ ಅವರಿಗೆಲ್ಲ ಬಾಡಿಗೆ ಕೊಟ್ಟು ಕಳಿಸ್ತಾರೆ. ಬಾಡಿಗೆ ಕೊಟ್ಟು ಕಳಿಸಿದ ಮೇಲೆ ಮತ್ತೆ ನಮ್ಮದು ಹೆಸರು ನಾವು ನೀಟಾಗಿ ಎಲ್ಲ ಬರೆಸಿ ಲಾಟೆಲ್ಲ ನಿಗದಿ ಮಾಡಿಬಿಟ್ರೆ ನಮ್ಮದು ಕೆಲಸ ಮುಗುತ್ತೆ. ಅಲ್ಲಿಗೆ ನಿನ್ನೆ ಕೆಲಸ ಮುಗಿದೋದಂಗೆ. ಯಾಕಂದರೆ ಮತ್ತೆ ರೇಟ್ ಬರೆದ ಮೇಲೆ ತೂಕ ಹಾಕೋದ್ರೆ ನಮ್ದೇನು ಕೆಲಸ ಇರಲ್ಲ. ಅಂಗಡಿ ಮುಂದೆ ಚೀಲ ಬಿತ್ತಂದ್ರೆ ನಮ್ಮ ಕೆಲಸ ಬೇಗರ್ದೋಯ್ತು, ಓಕೆನಾ? ಸೊ ಇಷ್ಟೆಲ್ಲ ನಿನ್ನೆ ಆಯಿತು, ನಿನ್ನೆ ನೈಟ್. ಈಗ ಮಾರ್ನಿಂಗು ಈ ವಿಡಿಯೋ ಮಾಡಿದ್ದೀನಿ. ಸೊ ಮಾರ್ನಿಂಗ್ ಎಷ್ಟೆಲ್ಲ ರಾತ್ರೆಲ್ಲ ಬಂದು ಅಂಗಡಿಯೆಲ್ಲ ಫುಲ್ಲು ತುಂಬಿದೆ, ಎಲ್ಲ ಚೀಲಗಳು ತುಂಬಿಬಿಟ್ಟಿದ್ರೆ, ಎಲ್ಲ ಲಾಟ್ಗಳು ಕೂಡ ಫುಲ್ ಆಗಿದ್ದಾವೆ. ಎಲ್ಲರೂ ನೈಟೆಲ್ಲ ಬಂದು ಜಾಸ್ತಿ ಬೇರೆ ಕಡೆಯಿಂದ ಕೂಡ ಬಂದಿದ್ದಾವೆ, ಅಂಗಡಿ ಫುಲ್ ಆಗಿದೆ. ಸೊ ಯಾವ ರೀತಿ ರೇಟ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸಾಯಂಕಾಲ ವಿಡಿಯೋದಲ್ಲಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.